ಹೌದ್ರಿ.
ಹ್ಮ್ ಸಾಂಗ್ ಭಾಳ ಯೋಚನೆ ಮಾಡಿ ಮಾಡ್ಬೇಕ್ರಿ.
ಮಾಲ್ ಆಫ್ ಏಷ್ಯಾ ಒಳಗಿನ ಶೂಟ್ ಮುಗ್ದು
ಸೂರ್ಯವಂಶ ಪಿಕ್ಚರ್ ಶೂಟಿಂಗ್ ನಡೆದೈತಿ.
ಇಲ್ಲಿ ಕಷ್ಟ ಪಡಕತ್ತಾರ, ನೀ ತಣ್ಣ ಮಕ್ಕೊಂಬಿಟ್ಟಿ ನೋಡ್ಕೋತ. ಒಂದ್ ಸ್ವಲ್ಪ ಮನಿಗಳದಾವ ಇಲ್ಲೆಲ್ಲ. ಆ, ಇಲ್ಲಿ ಬಂದಿವಿ ಶೂಟ್ ಮಾಡಾಕ. ಯಾವ ಪ್ಲೇಸ್ ನೋಡಕತ್ತಾರ, ಚಾಯ್ಸ್ ಮಾಡಕತ್ತಾರ ಯಾವ ಮನಿ ಅಂತ. ಶೂಟ್ ಎಲ್ಲ ಕಂಪ್ಲೀಟ್ ಆಯ್ತು. ಬರುವಾಗ ಒಂದ್ ಸ್ವಲ್ಪ ಸಂತಿ ತಗೊಂಡ್ ಬಂದ್ವಿ.
ಆಯೇ ಪ್ರಯತ್ನ ಪಟ್ಟರು ದೀಪನ್ ಪ್ರಾಂಕ್ ಮಾಡಕ ಯಾಮರ್ಸಕ ನನ್ನಿಂದ ಆಗದು. Hi guys, welcome back to Crazy Couples YouTube channel.
Kishan
ನೋಡ್ರಿ ಗೈಸ್, ದೀಪ ರೆಡಿ ಆಗ್ಯಾಳ ಎಲ್ಲಿಗಂತ ನೋಡಿದ್ದೀರಿ ಆಲ್ರೆಡಿ. ಶೂಟ್ ತೊಗೊಳಕ್ಕೆ ಹೊಂಟೀವಿ. ಸಾಂಗ್ ಲಿರಿಕ್ಸ್ ರೆಡಿ ಅದಾವ, ಅದ್ರ ಮೇಲೆ ಶೂಟ್ ತೊಗೊಳಕತ್ತೀವಿ. ನಾ ಸಾಂಗ್ ರೆಕಾರ್ಡಿಂಗ್ ಆಗಬೇಕು. ಇವತ್ತು ಆಕಿಗೆ ನೆಗಡಿ ಕಡಿಮೆ ಆಗಿಲ್ಲ, ನಾಳೆ ತೊಗೊಳಮು. ಇಲ್ಲೇ ಮನೆ ಕೆಳಗೆ ತೊಗೋತೀವಿ ಶೂಟ್, ಭಾಳ ದೂರ ಹೋಗಲ್ಲ. ಇಲ್ಲಿ ಇಲ್ಲಿ ಸುತ್ತಮುತ್ತ ನಮ್ಮ ಏರಿಯಾದಾಗ ಇಲ್ಲಿ ಮಾಲ್ ಆಫ್ ಏಷ್ಯಾ ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದು ಮೂವತ್ತು ನಲ್ವತ್ತು ಸೆಕೆಂಡ್ದು ಅಷ್ಟೇ ಐತಿ. ಆಯಿತು, ಒಂದು ಅರ್ಧ ತಾಸೊಳಗೆ ಮುಗಿತೈತಿ. ಮುಗಿಸ್ಕೊಂಡು ಬರೋಂಬರ್ರಿ. ಅದಿಷ್ಟು ಶಾರ್ಟ್ ಫಿಲ್ಮ್ ಅಂದ್ರೆ ಸ್ವಲ್ಪ ಲಾಂಗ್ ಆಗುತ್ತೆ. ಇದು ಒಂದು ಸಾಂಗ್ ಅಲ್ಲ, ಒಂದು ಐದಾರು ನಿಮಿಷದ ಸಾಂಗ್. ಪಟ್ ಪಟ್ ಹಿಂಗೆ ಹೋಗಿ ಮುಗಿಸ್ಕೊಂಡು ಬಂದ್ಬಿಡು. ಬರ್ರಿ ಹೋಗ್.
ಶಾರ್ಟ್ ಫಿಲ್ಮ್ ಕಿನ ಸಾಂಗ್ ಅಲ್ಲಿ ಸಾಂಗ್ ಲೇಟ್ ಹಿಡಿತೈತಿ.
ಹೌದ್ರಿ.
ಹ್ಮ್ ಸಾಂಗ್ ಭಾಳ ಯೋಚನೆ ಮಾಡಿ ಮಾಡ್ಬೇಕ್ರಿ.
ಹ್ಞೂ
ಶಾರ್ಟ್ ಫಿಲ್ಮ್ ಟಕ ಟಕ ಉದ್ದುದ್ದ ಡೈಲಾಗ್ ಹೇಳಿದ್ರೆ ಮುಗಿತಾವ್ರಿ.
ಹ್ಞೂ
ಸಾಂಗಿಗ ಒಂದೊಂದು ಸೀನುನು ಮನಸ್ ಮುಟ್ಟಂಗಿರ್ಬೇಕು.
ಇವೆಲ್ಲ ಎಲ್ಲರೂ ರೆಡಿಯಾಗಿವಿ. ಆ ದೀಪ ರೆಡಿ ಆಗೋದು ಲೇಟ್ ಆಯ್ತು, ಆಕಿನೂ ರೆಡಿ ಆದ್ಲು.
ರೆಡಿ ಆಗಿನಲ್ಲ, ಬರೇ ಯೋಚನೆ ಮಾಡಾಕತ್ತಿದ್ವಿಲ್ಲ ಇಷ್ಟೊತ್ತನ.
ಈಗ ಇವಂದೇ ಅದೈತಿ ಈಗ. ಅಲ್ಲ, ಎಲ್ಲಾರ್ದು ಆಗೈತಿ. ಈಗ ಇವನ್ ಚಾರ್ಜ್ ಅಂತ ಈಗ ಅದ ನೀವು ಇಷ್ಟೊತ್ತು ಬಿಟ್ಟು.
ಐದು ನಿಮಿಷ ಹದಿನೈದು ಆಗುತ್ತೆ ಸಾಕು.
ಶೂಟಿಂಗ್ ಹೊಂಟೀವಿ. ಅಣ್ಣರು ಮೈಕ್ ಬಿಟ್ ಬಂದಾರ, ಒಂದು ಇದು ಇತ್ತು ರೀಲ್ ಮಾಡೋದು. ನಮ್ ಜೊತೆ ಯಾರು ಬಂದಾರ ನೋಡ್ರಿ ಮತ್ ವಾಪಸ. ಸಾನು, ಹಾಯ್ ಬೇಬಿ, ಹಾಯ್ ಬೇಬಿ.
ನಮ್ ಜೊತೆ ಒಬ್ರು ಶೂಟಿಂಗ್ ಒಳಗೆ ಹೊಸ ಗೆಸ್ಟ್ ಆಡ್ ಆಗ್ಯಾರ ಇಲ್ಲಿ. ಹಲೋ ಹಲೋ,
ನಮ್ ಫೇವ್ರೆಟ್ ಗರ್ಲ್ ಇಕ್ಕಿ ಬೇಬಿ, ಸಾನು ಬೇಬಿ.
ಶೂಟಿಂಗ್ ಹಾಕಿನೂ ನೋಡ್ತಾ ಅಂತ
ಹಾಯ್ ಹಾಯ್ ಮಾಡ ನಮ್ ಚಾನಲ್ ಕಾ. ಇಲ್ಲ, ಹಾಯ್ ಮಾಡ ಸಾನು, ಸಾನು ಬೇಬಿ.
ಹಾಯ್ ಮಾಡ್ಸಣ. ಅಳಂಗಿಲ್ಲ ನೋಡಕ್ಕೆ.
ಶೂಟ್ ತಗೊಳಕ್ ಹೊಂಟೀವಿ.
ನಮ್ಮ ಹಿಂಗಿಲ್ಲಲ್ಲ.
ಮಾಲ್ ಆಫ್ ಏಷ್ಯಾ ಒಳಗಿನ ಶೂಟ್ ಮುಗ್ದು ಈಗ ಇವ್ರೊಂದು ರೀಲ್ ಶೂಟ್ ಮಾಡಕತ್ತಾರ ಪ್ಲಾನ್ ಮಾಡಿ.
ಮತ್ತೆ ಮಾಡ್ರಿ ಚಂದ.
ಶೂಟ್ ಹೆಂಗ್ ಬಂದೈತ್ ಗೊತ್ತಿಲ್ಲ, ಆ, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಮಾಲ್ ಆಫ್ ಏಷ್ಯಾದಿಂದ ಈ ಕಡೆ ಇವ್ರು ರೀಲ್ ಶೂಟ್ ಮಾಡಾಕ ಇಲ್ಲಿ ಒಂದ್ ಗುಡಿಗ್ ಬಂದಿವಿ. ಗುಡಿ ಅಂದ್ರೆ ಅದೇ ಮೊನ್ನೆ ಇದಕ್ ಬಂದಿದ್ವಿ, ಇಲ್ಲಿ ಕುಂತ್ ಮಾತಾಡಿದ್ವಿ ಅದೇ ಇದ್ರಾಗ ಪಾರ್ಕಿಗೆ ಒಂದು. ಇಲ್ಲಿ ಬದಾಮಿ ಗಿಡ ಆಗ್ಯಾವು. ಬದಾಮಿ ನೋಡ್ರಿ ಎಷ್ಟು ಬಿದ್ದಾವ. ಇದ್ರಾಗ ಒಂದು ಸುದ್ದಿಲ್ಲ, ಎಲ್ಲ ಇದು ಆಗ್ಯಾವ. ಚಲೋದ್ ಯಾವ್ದಾರ ತಿನ್ಬೇಕಂದ್ರ ಮ್ಯಾಗ ಅದಾವು, ಹರಿದ್ ಕೊಡೋರು ಯಾರು ಇಲ್ಲ. ಶೂಟಿಂಗ್ ನಡ್ದೈತಿ ನೋಡ್ರಿ, ಹೆಂಗ್ ಮಾಡ್ತಾರ ಶೂಟಿಂಗ್. ವಿಡಿಯೋ ಮಾಡಂದ್ರ ಫೋಟೋ ಮಾಡ್ ಫೋಟೋ ತೆಗೆದ ನೋಡಿ ಪ್ರೇಮ್.
ಮೊಬೈಲ್ ಸೂರ್ಯಾಂಶ ಪಿಕ್ಚರ್ ಶೂಟಿಂಗ್ ನಡೆದೈತಿ.
ಅದಕ್ಕೆ ತೋರ್ಸಾಕತ್ತೀನಿ ನಿಮ್ದು.
ಬರ್ಲಾ?
ದೊಡ್ಡವನ ಸಣ್ಣ ಬಿಟ್ಟು ನೋಡ್ರನ.
ಬರ್ಲಾ?
ಬರ್ಲಾ? ಹಾ.
ಏ ಅಣ್ಣ ಅಣ್ಣ, ಈಗ ನಿನ್ ನೌಕರಿ ಆಗೈತಿ.
ಎಲ್ಲ ಗೌರ್ಮೆಂಟ್ ನೌಕರಿ,
ನೋಡ್ರಿ ಹಿಂಗ್ ಮಿಸ್ಟೇಕ್ ಅಕ್ಕ ವಿಡಿಯೋ ಮಾಡುವಾಗ.
ನೌಕರಿ ಅಂದ್ರೆ ಬಂದ್ಬಿಟ್ಟ.
ಬರ್ಲಾ?
ಹಾ, ಸ್ಟಾರ್ಟ್.
ಅಣ್ಣ ಅಣ್ಣ, ಈಗ ನಿನ್ ಗೌರ್ಮೆಂಟ್ ನೌಕರಿ ಆಗೈತಿ.
ಒಂದ್ ವಿಡಿಯೋ ಒಂದ್ ನಾಲ್ಕೈದು ಸತಿಯಾರ ಮಾಡ್ತೀವಿ ನಾವು. ಹಾಗೆ ಒಂದೇ ಸಲಕ್ಕೆ ನೀವು ಒಬ್ಬೊಬ್ರಿಗೆ ಡೌಟ್ ಇರುತ್ತ ಹೆಂಗ್ ಮಾಡ್ತಾರಂತ.
ಒಂದೇ ಐತಿ ಅವ್ನ
ಒಂದೊಂದ್ ವಿಡಿಯೋ ನಾಲ್ಕೈದು ಸತಿ ಮಾಡಿದ್ಮ್ಯಾಗ ಅದು ನೋಡ್ತೀವಿ ಕರೆಕ್ಟ್ ಆಗೈತೇನು ಇಲ್ಲ ಅಂತ.
ಬಗಲಕ್ ಬರ್ತಲ್ಲ ನೀನ್ ಹೆಂಗನ.
ಆಮೇಲೆ ಓಕೆ ಆದ್ರೆ ಓಕೆ, ಮತ್ತೆ ಎಡಿಟಿಂಗ್ ಬೇರೆ ಮತ್ತದು.
ಬರ್ಲಾ?
ಬೇಜಾರ ನಿಂದ್ರ.
ಸ್ಟಾರ್ಟ್ ಅನ್ರಿ.
ಹಾ, ಸ್ಟಾರ್ಟ್.
ಅಣ್ಣ ಅಣ್ಣ, ಇಲ್ಲಿ ಹುಡುಗ, ನಿನ್ ಗೌರ್ಮೆಂಟ್ ನೌಕರಿ ಆಗೈತಿ.
ನಾಲ್ಕು ಜನ ಶೂಟ್ ಐತಿ, ನಾನೇ ಕ್ಯಾಮರಾಮ್ಯಾನ್ ನೋಡ್ರಿ. ಇಲ್ಲಿ ಕಷ್ಟ ಪಡಕತ್ತಾರ, ನೀ ತಣ್ಣಗ ಮಕ್ಕೊಂಬಿಟ್ಟಿ ನೋಡ್ಕೋತ. ಹಾ, ತಣ್ಣಗ ಗಾಳಿ ಬರಕತೈತಿಲ್ಲ, ನಿದ್ದೆ ಬರಕತೈತಿ. ಹಾ ಸಾನು, ಹಾ ಇವ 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 ಬರ್ತಿದ್ದೆ ನೋಡಿ ನಿನ್ ಮ್ಯಾಗೆ. ಶಾನು ಜಲ್ದಿ ಜಲ್ದಿ.
ತಪ್ಪಿರಲ್ಲ ಯಾರು. ಅದಕ್ಕೆ ಪ್ಲಾನ್ ಮಾಡಿ ಆ ಹುಡುಗಿ ಕೊಡ್ತೀವಿ. ಆ ಹುಡುಗಿನ ಸ್ವಲ್ಪ
ಇವ್ರು ಮೂರು ಜನ ಇಲ್ಲಿ ಕೂತಾರ, ನಾವು ಮೂರು ಜನ ಇಲ್ಲಿ ಡಿಸ್ಕಸ್ ಮಾಡ್ಕೊಂತ. ಏನ್ ನೀವೇನ್ ಮಾಡಕತ್ತೀರಿ?
ಏನ್ ಡಿಸ್ಕಷನ್ ಆಗಕತ್ತೀರ?
ನಾವ ಪಾಪು ಬಗ್ಗೆ ಬೇಬಿ.
ಯಾವ ಪಾಪ?
ಆಗ ನಾನು ಈ ಅಕ್ಕನ ಕೈಯಾಗ ಪಾಪ ಐತಿ, ನನ್ನ ಹೊಟ್ಯಾಗ ಪಾಪ ಐತಿ, ಇವ್ರ ಕೈಯಾಗ ಏನಿಲ್ಲ.
ನಾನು ಅದನ್ನೇ
ನಾವು ಅದನ್ನೇ ಯೋಚನೆ ಇದು ಮಾಡೋದು ಇಷ್ಟೊತ್ತನ.
ನೆಕ್ಸ್ಟ್ ಬರುತ್ತೆ ಹೇಳ್ರಿ.
ಎಳ್ನೀರ್ ಕುಡಿದೊಂದ್ ಶೂಟ್ ಇತ್ತು, ಅದೊಂದು ಮುಗಿಸ್ಕೊಂಡು ಎಲ್ಲಾರು ಒಂದೊಂದ್ ಎಳ್ನೀರ್ ಕುಡಿಯಾಕತ್ತಿ ಎಲ್ಲಾರು.
ಗಂಜಿ ಕುಡಿ.
ಇವತ್ ಕುಡಿಯಾಕತ್ತಿ ನೋಡ್ರಿ ನಾ ಎಳ್ನೀರ್ ಪ್ರೆಗ್ನೆಂಟ್ ಆದ್ಮ್ಯಾಗ.
ಇವ್ರ ತರ ಹೊಡ್ಕೊಂಡು.
ಶೂಟ್ ಬಂದು ಇಲ್ಲಿ ಒಂದ್ ಈ ಕಡೆ ಕೆಂಪೇಗೌಡ ಸರೋವರ ಅಂತ ಐತಿ ಇದು. ಆ ಕಡೆ ಹಿಂದ ಒಂದ್ ಸ್ವಲ್ಪ ಮನಿಗಳದಾವ ಇಲ್ಲೆಲ್ಲ. ಇಲ್ಲಿ ಬಂದಿವಿ ಶೂಟ್ ಮಾಡಾಕ. ಹುಡುಗರು ನೋಡ್ರಿ ಎಷ್ಟ್ ಮಾತಾಡ್ಸಕ್ ಬಂದಾರ ಎಲ್ಲಾರು. ಬರೋಣ ಲೊಕೇಶನ್. ಮನಿಗೆ ಹೋಗಿ ಊಟ ಗಿಟ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ವಾಪಸ್ ಬಂದೀವಿ ಲೊಕೇಶನ್ಕ.
ಇಲ್ಲೇ ಯಾವ್ದು ಒಂದು ನೋಡುದು ನೋಡಿ ಇಲ್ಲಿ
ಯಾವ ಪ್ಲೇಸ್ ನೋಡಕತ್ತಾರ, ಚಾಯ್ಸ್ ಮಾಡಕತ್ತಾರ ಯಾವ ಮನಿ ಅಂತ.
ಎಲ್ಲ ಕುಂತು ಮಾಡೋದೈತೆ. ಏ ಟೋಟಲಿ ಎಲ್ಲ ಕುಂದ್ರುದು, ಹೇಳುದು, ನಡೆಯುದು, ಆಟಾಡುದು ಇಲ್ಲೇ ಮಾಡ್ಬಿಡು.
ಇಲ್ಲಿ ಬೇಸ ಗಂಟೆ ಸೇರಿ ಮ್ಯೂಸಿಕ್ ಅದ್ರ ಮ್ಯೂಸಿಕ್ ಹತ್ರ ಏಕ್ ಸೀನ ಫಸ್ಟ್ ಮ್ಯೂಸಿಕ್ ಹತ್ತು
ಲೊಕೇಶನ್ ನೋಡಿ ಅವ್ರಿಗೆ ಒಂದು ಮಾತು ಕೇಳಿ ಹೋಗ್ಬೇಕಂತ ಬಂದಿದ್ವಿ.
ಗಾಯ್ಸ್, ಲೊಕೇಶನ್ ನೋಡಕ್ ಬಂದ್ವಿ.
ಓಕೆ ಅಂತ ಹೇಳಾರ, ನಾಳೆಗೆ ಬರ್ತೀವಿ.
ಲೊಕೇಶನ್
ಶೂಟ್ ಎಲ್ಲ ಕಂಪ್ಲೀಟ್ ಆಯಿತು. ಬರುವಾಗ ಒಂದು ಸ್ವಲ್ಪ ಸಂತಿ ತೊಗೊಂಡು ಬಂದ್ವಿ.
ಕಂಪ್ಲೀಟ್ ಆಯಿತು.
ಅಂದರೆ ಇವತ್ತಿಂದು ಇವತ್ತಿಂದು ಶೂಟ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಅಂತ ಪೂರ ಆಯ್ತು ಅಂತ ಮಾಡಿ ಏನು? ಇನ್ನೂ ಇಲ್ಲ, ಇನ್ನೂ ಜಾಸ್ತಿ ಐತಿ.
ಯಾವಾಗ ಕಂಪ್ಲೀಟ್ ಮಾಡಿಲ್ಲ?
ನಾಳೆಗೆ ಸಾಂಗ್ ರೆಕಾರ್ಡಿಂಗ್ ಹೋಗ್ಬೇಕು. ಇವತ್ತು ಶೂಟ್ ಆಯಿತು, ಒಂದು ಒಂದು ಎರಡು ಟೈಪ್ ಅಷ್ಟೇ ಶೂಟ್ ಆಗೈತಿ. ಇನ್ನು ಭಾಳ ಅದಾವೆ ಶೂಟು. ನಾಳೆಗೆ ಶೂಟು ಮತ್ತು ರೆಕಾರ್ಡಿಂಗ್ ಎರಡು ಕೆಲಸ ಅದಾವು, ಎರಡೂ ಮುಗಿಸ್ಕೋಬೇಕು ನಾಳೆಗೆ.
ಸೂಟು ಬೂಟು
ಈಗ ಅಡುಗೆ ಮಾಡಬೇಕು, ಸಂತೆ ಎಲ್ಲ ತೊಗೊಂಡು ಬಂದೀನಿ. ಅಡುಗೆ ಮಾಡಿ ಊಟ ಮಾಡಿ ರೆಸ್ಟ್ ಮಾಡೋದು ಅಷ್ಟೆ.
ನೋಡ್ರಿ ಗೈಸ್, ನಾಳೆಗೆ ಮಾಡಕ್ಕೆ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾಳ. ನಾಳೆಗೆ ಅಡಿಗೆ ಮಾಡಕ್ಕೆ ಏನ ಏನ ಚೌಳಿಕಾಯಿ ಸೋಸಾಕತ್ತೇನು?
ಹ್ಞೂ ಹ್ಞೂ
ಹೆಲ್ಪ್ ಮಾಡಿ. ಮಾಡಬೇಡ ಅಂದಿದ್ದ ದಿವ್ಸ ಐತೇನು? ಮೊದಲು ಚೌಳಿಕಾಯಿ ಸೋಸ್ ಕೊಡ್ತಿದ್ನಿಲ್ಲ ನಾನು.
ಹ್ಞೂ ಏನೂ ಮಾಡಲ್ಲ.
ಹ್ಞೂ ನಾನೇ ಬೇಕಂತ ಮಾಡಕತ್ತಿಲ್ಲ, ನಿನಗೆ ಕೆಲಸ ಜಾಸ್ತಿ ಆತ್ಲಿ ಅಂತ.
ನಾನು ಅದಕ್ಕೆ ಕರೆಯಕತ್ತಿಲ್ಲ, ನನಗೂ ಇದು ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ ಮಾಡ್ಬೇಕಂತ.
ಓಹೋ ಹೋ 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 ಹೋ. ಅಯ್ಯಯ್ಯಯ್ಯಯ್ಯಯ್ಯಯ್ಯ.
ಅಯ್ಯಯ್ಯಯ್ಯಯ್ಯಯ್ಯ.
ಹ್ಞೂ ಆಯ್ತಾ, ಅಡುಗೆ ಮಾಡು ಮೊದಲು.
ಆಯ್ತಾ, ಅಲ್ಲಿ ಇಟ್ಟಿನ ರೈಸ್ ಕುದಿಯಾಕತೈತಿ.
ಹ್ಞೂ
ಮುಂಜಾನೆ ಬಟ್ಟೆ ಒಗ್ದಿಲ್ಲ, ಅದಕ್ಕೆ ನೆನೆ ಇಟ್ಟು ಬಂದಿನಿ.
ಹ್ಞೂ
ಚೌಳಿಕಾಯಿ ಸಣ್ಣ ಮಾಡಿ ಬಟ್ಟೆ ಒಗೆದ್ಬಿಡ್ತೀನಿ.
ಟೈಮ್ ನೋಡ್ರಿ ಒಂಬತ್ತಾಗೈತೆ. ಒಂಬತ್ತು ಗಂಟೆಗೆ ಬಟ್ಟೆ ಒಗ್ಯಾಕ ನೋಡ್ರಿ ರಾತ್ರಿ.
ಅವು ಇವು ಶೂಟಿಂಗ್ ಡ್ರೆಸ್ ಅದಾವಲ್ಲ, ಬರೀ ಹಾಕೊಂಡು ಕಳಿದ ಅಷ್ಟೇ. ಅದಕ್ಕೆ ಸಾಬಾನ್ ಪುಡಿ ನೆನೆ ಇಟ್ನೆ, ಪಟ್ ಪಟ್ ನೀರಾಗಿದ್ದೆ ಹಾಕ್ಬಿಡ್ತೀನಿ ಅಷ್ಟೇ.
ಓಹೋ ಹೋ. Hi guys, good morning. ಈಗ ಜಸ್ಟ್ ಎದ್ದೀವಿ, ಹಗಲೇ ಎದ್ದೀವಿ. ದೀಪ ಅಡುಗೆ ಮಾಡಕತ್ತ. ದೀಪನ ಜೋಡಿ ಒಂದು ಸ್ವಲ್ಪ ಜಗಳ ಮಾಡ್ತೀನಿ, ಜಗಳ ಮಾಡಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಕಿಟಕಿಯಾಗಿ ಇಟ್ಟು ಹೋಗ್ತೀನಿ ಫೋನು. ಸ್ಲೋ ಮಾತಾಡಕತ್ತೀನಿ, ಇಲ್ಲೇ ಕಿಟಕಿ ಓಪನ್ ಐತಿ, ಮತ್ತೆ ಕೇಳಿಸುತ್ತೆ. ಇಲ್ಲಿಟ್ಟೋಗಿ ನಾರ್ಮಲಾಗಿ ಏನರ ಮಾತಾಡಿಸಿ ಸಿಟ್ಟು ತರಿಸ್ತೀನಿ. ಹೆಂಗೆ ಬೈತಾಳ ಏನು ಮಾಡ್ತಾಳ ನೋಡೋಣ. ಆ್ಯಕ್ಚುಲಿ ಹಿಂಗೆ ಸಿಟ್ಟು ಸಿಟ್ಟು ಪಟ್ಟ ತರಿಸೋದು ಬೈಸೋದು ಒದರಾಡ್ದಂಗೆ ಮಾಡಬಾರ್ದು. ಸುಮ್ಮನೆ ಟ್ರೈಲ್ ಒಂದೆರಡು ನಿಮಿಷ ಬರ್ರಿ. ಗೈಸ್, ವಿಡಿಯೋ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೆ ವಾಯ್ಸ್ ಅಂತೂ ಕೇಳಿಸುತ್ತೆ. ವಿಡಿಯೋ ಕಾಣಂಗಿಟ್ಟು ಕ್ಯಾಮ್ರಾ ಕಾಣಿಸ್ಬಿಡ್ತೈತಿ, ಅದಕ್ಕೆ ವಾಯ್ಸ್ ಕೇಳಂಗೆ ಕ್ಯಾಮ್ರಾ.
ಮಾಡಿದೆ ಏನು ಮಾಡೈತಿ?
ಏನು?
ಎದ್ರ ಪಲ್ಯ? ಚೌಳಿಕಾಯಿ ಪಲ್ಯ ಜೊತೆ ನಾ ಯಾವಾಗ ಉಣ್ಣಾಕಿ? ಯಾವಾಗ ಮಾಡಿ? ಹಾಂ, ಜಲ್ದಿ ಮಾಡೋಕ್ಕಾಗಲ್ಲ ನೀನು? ಹಾಂ, ಐ ಹಾಂ
ಕ್ಯಾಮ್ರಾ ಇಟ್ಕೊಂಡು ಇವಾಗ ಮಾಡ್ತಾರೆ.
ಗೈಸ್, ದೀಪನ ಮುಂದೆ ನಡೆಯಲ್ಲ ಇವೆಲ್ಲ. ದೀಪ ಹಾಕಿದ್ ದೀಪ ಯಾರು ಹೇಳ್ರಿ? ದೀಪ ಗೈಸ್. ದೀಪನ ಫ್ರ್ಯಾಂಕ್ ಮಾಡಕ ನನ್ನಿಂದ ಆಗದು ಸಾಧ್ಯ ಇಲ್ಲ. ಎಷ್ಟೇ ಟ್ರೈ ಮಾಡಿದ್ರು, ನಾ ಎಷ್ಟೇ ಪ್ರಯತ್ನ ಪಟ್ಟರು ದೀಪನ್ ಫ್ರ್ಯಾಂಕ್ ಮಾಡಕ ಯಾಮರ್ಸಕ್ ನನ್ನಿಂದ ಆಗದು. ಹೆಂಗೆ ಪ್ಲ್ಯಾನ್ ಮಾಡಬೇಕು ಏನೋ ನನಗೂ ಗೊತ್ತಿಲ್ಲ. ಯಾವ್ಯಾವ ಥರ ಪ್ಲ್ಯಾನ್ ಮಾಡಿನಾದರೂ ಗೊತ್ತಿಲ್ಲ. ಇನ್ನು ಏನು ಮಾಡಲಿ ಅಂತ ಗೊತ್ತಾಗವಲ್ತು. ಆದರೂ ಒಂದು ಸಲ ಮಾಡ್ತೀನಿ ನೋಡೋಣ ಯಾವಾಗಾರ. ಫ್ರ್ಯಾಂಕ್ ಆಗಲಿಲ್ಲ ನೀನು? ರೊಟ್ಟಿ ಮಾಡ್ಬೇಕಂದ್ರೆ ಕಂಪಲ್ಸರಿ ಇದು ಒಂದು ಬೇಕಾಗಿ ಒಂದು. ಇಲ್ಲ ಅಂದ್ರೆ ಮೈ ತುಂಬ ಮೈ ತುಂಬ ಮಾಡ್ಕೊಂಬಿಡ್ತಾಳೆ.
ಐತಿ ಐತಿ.
ಆಟ ಆಡ್ತಾರೆ ಏನು ಸಣ್ಣ ಹುಡುಗರು ಆಟ ಆಡ್ತಾರೆ ನೋಡ್ರಿ, ಮೈ ತುಂಬ ಹಿಟ್ಟು ಹಚ್ಕೊಂಡು ಏನರ ಒಂದು ಸಣ್ಣ ಕೆಲಸ ಮಾಡಕ್ಕೆ ಹಿಂಗೆ ಅಡಿಗೆ ರೊಟ್ಟಿ ಮಾಡ್ಬೇಕಂದ್ರೆ ಪೂರಾ ಬರ್ಷನ ಮೈ ಪೈ ಪೂರಿ ಏಕ ಮಾಡ್ತಾಳೆ ಈಗ. ಮತ್ತೆ ಮಾಡಿಲ್ಲ ಎಲ್ಲ ಒಂದ್ಸಲ ಹೊಳ್ ತೊಳಿತಾಳೆ. ವಿಚಿತ್ರದಳ ದೀಪ, ವಿಚಿತ್ರ ದೀಪ,
ವಿಚಿತ್ರ ದೀಪಗೆ ಯಾಕೆ ಮಾಡ್ಕೊಂಡೆ?
ವಿಚಿತ್ರ ಅದಳ ಅಂತ ಗೊತ್ತಿದ್ದಿಲ್ಲ.
ಆಮೇಲೆ ಗೊತ್ತಾಯ್ತು.
ಹ್ಞೂ ಸೊ ಗೈಸ್, ಇಷ್ಟಂತೂ ನಡೆಯಕತ್ತೈತಿ ಸಾಂಗ್ ಶೂಟಿಂಗ್ ಅದು ಇದು, ಆಮೇಲೆ ರೆಕಾರ್ಡಿಂಗ್ ಮಾಡಿ ಎಲ್ಲ ಮಾಡಿ ಬಿಡ್ತೀವಿ ಗೈಸ್. ಆದಷ್ಟು ಜಲ್ದಿ ನೋಡ್ತಾ ಇರಿ, ನಗ್ತಾ ಇರಿ, ಏನೇನಾಗುತ್ತೆ ತೋರಿಸ್ತಿರ್ತೀವಿ. Love you all, take care, bye bye guys.
Bye bye guys.
ಪೂರಿ ರೊಟ್ಟಿ ಅರ್ಧ, ಅಯ್ಯೋ ಇಂಥ ರೊಟ್ಟಿ ತೋರಿಸ್ಬಿಟ್ನಲ್ಲ ಅಂತಳಗೆ. ಆಯ್ತು, ರೌಂಡ್ ಆಗಿದ್ದು ರೊಟ್ಟಿ ತೋರ್ಸಿನಿ.
ಅಂದೇ ಇಲ್ಲ ನನಗೆ ಅರ್ಧ
ಅಕ್ಕೂ
<laughs>
Guys, love you all, bye bye, take care.